ಬೇರೆ ಬೇರೆ ಗುಳಿಗ ಎಲ್ಲ ಬರುತ್ತಲ್ಲ, ಅದೆಲ್ಲ ಒಂದು ತುಂಬ ಮುಂಚೆನೇ ಶೂಟ್ ಆಗಿದ್ದಿದ್ದು.
ಹಾ ಹಾ
ಸೊ ನನಗೆ ಟೈಮ್ ಇತ್ತು, ನಾವೆಲ್ಲ ವರ್ಕ್ ಮಾಡಿಬಿಟ್ವಿ.
ಹಾ
ಲಾಸ್ಟ್ ರೀಲಲ್ಲಿ ಲಾಸ್ಟ್ ಪೋರ್ಷನ್ ಬಂದು ನನಗೆ ನನ್ನ ಕೆರಿಯರ್ನಲ್ಲೇ ನನಗೆ ಸಿಕ್ಕಾಪಟ್ಟೆ ಒಂದು ಏನದು ಹೆಂಗೆ ಮಾಡಬೇಕಿದು ಅನ್ನೋದು ಗೊತ್ತಾಗದೆ ನಾನೊಂದು ಬ್ಲ್ಯಾಂಕ್ ಆಗಿದ್ದೊಂದು ಜಾಗ ಕ್ಲೈಮ್ಯಾಕ್ಸ್ ಆಫ್
ಹ್ಮ್ ಹಾ ಹಾ
ನಮ್ಮ Kantara Chapter 1 music. ನಮ್ಮದೆಲ್ಲ ಬೇರೆ ಕಾಂತಾರದೆಲ್ಲ ಆಗಲಿ ನಮಗೆಲ್ಲ ಇರಲಿಲ್ಲ. ಬಟ್ ಎಸ್ಪೆಷಲಿ ಆ ಲಾಸ್ಟು ಯಾವಾಗ ಬ್ರಹ್ಮರಾಕ್ಷಸ ಬರೋವಂಥ ಜಾಗ, ಅಲ್ಲಿಂದ ಎಂಡ್ವರೆಗೆ ಹೆಂಗೆ ಮಾಡೋದು ಏನು ಮಾಡೋದು ಅಂತ ನನಗೆ ಗೊತ್ತಿಲ್ಲ.
ಹ್ಮ್
ಇನ್ನು ಮಿಕ್ಕಿದಕ್ಕೆಲ್ಲ ನಾನು ಮುಂಚೆನೇ ಟೈಮ್ ಇತ್ತು, ನಮಗೆ ಟೈಮ್ ಎಲ್ಲ ಇತ್ತು, ನಾನು ಕೆಲಸ ಮಾಡಿಬಿಟ್ಟಿದ್ದೀನಿ.
ಹ್ಮ್ ಒಂದು ಪ್ಯಾಟರ್ನ್ ಸಿಕ್ಕಿತ್ತು.
ಲಾಸ್ಟ್ ಸಿಕ್ಕಿತ್ತು.
ಹಾ
ಲಾಸ್ಟ್ ಪೋರ್ಷನ್ ಮಾತ್ರ ನಾನು ಕ್ಲೈಮ್ಯಾಕ್ಸ್ ಮಾತ್ರ ಅದನ್ನು ಹಾಗೇ ಇಟ್ಟಿದ್ದೀನಿ.
ಹಾ
ಯಾಕಂದರೆ ಮತ್ತೆ ನಮಗೆ ಲೈಫ್ ಫೈನಲ್ ಎಡಿಟ್ ಆಗಿ ಬಂದಾಗ ಸೊ ಅದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಎಲ್ಲ ಮುಗಿಸೋದೆಲ್ಲ ಥರ ಆಯಿತು. ಬಟ್ ಇದ್ರ ಬಗ್ಗೆ ಓಕೆ ನಾವು ಹೆಂಗಾದ್ರು ಫಿನಿಶ್ ಮಾಡಿಬಿಡ್ಬೋದು ಅಂತ. ಬಟ್ ನಾನು ಲಾಸ್ಟ್ ಪೋರ್ಷನ್ ಬಂದಾಗ ನನಗೆ ಏನು ಮಾಡಬೇಕು ಗೊತ್ತಿಲ್ಲ. ನಾವಿಲ್ಲಿಂದ ಎಲ್ಲ ಮಿಕ್ಸಿಂಗ್ ಎಲ್ಲ ನಡೀತಾ ಇದೆ, ನಾವು ಕೊಚ್ಚಿನ್ಗೆಲ್ಲ ಹೋಗಿದ್ದೀವಿ. ನಾನು ವರ್ಕ್ ಮಾಡ್ತಾಯಿದ್ದೀನಿ, ಎಲ್ಲ ಬೇರೆ ಬೇರೆ ರೀಲ್ಸ್ ಎಲ್ಲ ಆಗಿದೆ. ಕೆಲವೊಂದೆಲ್ಲ ಇಷ್ಟ, ಎಲ್ಲ ಅದ್ಭುತ ಅನಿಸಿದೆ, ಕೆಲವೊಂದೆಲ್ಲ ಇದೆಲ್ಲ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತ ಅನಿಸಿದೆ. ಎಲ್ಲ ಎಲ್ಲ ಆ ಲಾಸ್ಟ್ ಮೂಮೆಂಟಲ್ಲಿ ಬರಂತದೆ ಎಲ್ಲ ಸಿನಿಮಾಗಳಲ್ಲೂ.
ಹ್ಮ್ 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 ಹ್ಮ್
ಬಟ್ ಇದು ಮಾತ್ರ ಏನೂ ಆಗೇ ಇಲ್ಲ, ಬ್ಲ್ಯಾಂಕ್ ಲಾಸ್ಟ್ ಆ ಒಂದು ಫುಲ್ ಕ್ಲೈಮ್ಯಾಕ್ಸ್ ಏನಿದೆ ಅಂತ. ಒಂದು ದಿವಸ ಫುಲ್ ಎಷ್ಟು ಫ್ರಸ್ಟ್ರೇಷನ್ ಅಂದರೆ ಒಂಥರ ಮೈಂಡು ಒಂಥರ ನಿಮಗೆ ಒಂದು ಝೋನಿಗೆ ಹೋಗ್ಬಿಟ್ಟಿರುತ್ತೆ. ಆಲ್ರೆಡಿ ಎಕ್ಸ್ಟೆನ್ಸಿವ್ ಆಗಿ ನಾವು ನಿದ್ದೆ ಇಲ್ಲದೆ ಕೆಲಸ ಮಾಡ್ತಾಯಿದ್ದೀವಿ. ಈ ಕಡೆ ಸಾಂಗ್ ರಿಲೀಸ್ ಮಾಡೋದಕ್ಕೆ ಸಾಂಗ್ಗಳು ಕೊಡಬೇಕು, ಈ ಕಡೆ ಬ್ಯಾಕ್ಗ್ರೌಂಡ್ ಸ್ಕೋರು ಮಾಡಬೇಕು, ಎರಡನ್ನೂ ಮಿಕ್ಸಿಂಗ್ ನೋಡ್ಕೋಬೇಕು. ಸೊ ಈ ಥರ ಒಂದು ಬಂದುಬಿಟ್ಟಿದೆ. ಯಾಕಂದರೆ 5 ಲ್ಯಾಂಗ್ವೇಜು ಬಾಬಿ ಅವರೆಲ್ಲ 5 ಲ್ಯಾಂಗ್ವೇಜ್ ನೋಡ್ಕೊಳ್ತಾ ಇದ್ದಾರೆ. ಅದನ್ನೆಲ್ಲ ರೆಕಾರ್ಡ್ ಮಾಡಿ ಬಂದು ಕೇಳಿಸ್ತೀವಿ. ಕೆಲವೊಂದು ಅವ್ರಿಗೆ ರಿಷಬ್ ಅವರಿಗೆ ಇಲ್ಲ ಇದು ವರ್ಕ್ ಆಗ್ತಾಯಿಲ್ಲ, ಸಿಂಗರ್ಸ್ ವಾಯ್ಸ್ ಯಾವುದು, ಇಷ್ಟೆಲ್ಲ ಮಧ್ಯೆ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ. ನನಗೆ ಲಾಸ್ಟ್ಲಿ ಏನು ಮಾಡಬೇಕು ಗೊತ್ತಿಲ್ಲ. ನಾನು ಉಳ್ಸ್ಕೊಂಡ್ಬಿಟ್ಟಿದ್ದೀನಿ ಲಾಸ್ಟ್ ಮಾತ್ರ.
ಹ್ಮ್
ಕೂತ್ಕೊಂಡು ವರ್ಕ್ ಯೋಚನೆ ಮಾಡ್ತಾಯಿದ್ದೀನಿ, ಏನು ಮಾಡಿ ಗೊತ್ತಿಲ್ಲ. ಒಂದು ದಿವಸ ಬೆಳಿಗ್ಗೆ ಎದ್ದೆ, ನನಗೆ ಅಂದರೆ ಒಂದು ಬ್ಲಾಸ್ಟ್ ಒಳಗಡೆಯಿಂದ ನನಗೆ ಒಂಥರ ಏನು ಮಾಡಬೇಕು ಗೊತ್ತಾಗ್ತಿಲ್ವಲ್ಲ, ಇನ್ನೂ ಜಾಸ್ತಿ ಆಗ್ತಿದೆ ಪ್ರೆಷರ್ ನನಗೆ.
ಬ್ಲಾಸ್ಟ್ ಒಳಗಿನ ಬ್ಲಾಸ್ಟ್.
ನಾನು ಪಾಪ ನಮ್ಮ ಶ್ರೀಕಾಂತ್ ಅಂತ ಒಬ್ಬರಿದ್ರು, ಅವ್ರ ಹತ್ರ ಹೋಗಿ ಹೇಳಿದೆ, ಹಿಂಗೆ ತುಂಬ ಕಷ್ಟ ನನಗೆ, ಯಾರಾದರೂ ಒಂದು ಕೆಲಸ ಮಾಡಿ ಹೊಟ್ಟೆ ಹಸಿದಿದೆ ನನಗೆ, ಆರ್ಡರ್ ಏನೋ ಆನಿಯನ್ ಉತ್ತಪ್ಪಂ ಆರ್ಡರ್ ಮಾಡಿ ಅಂತ ಹೇಳಿದೆ.
ಹಾ ನೀನು ತಪ್ಪು.
ನಾನು ಪಾಪ ಹಂಗೆಲ್ಲ ನಾನು ಕೇಳೋನಲ್ಲ, ನಾನೇ ಆರ್ಡರ್ ಮಾಡ್ಕೋತೀನಿ. ಆ ಫ್ರಸ್ಟ್ರೇಷನ್ಲಿ ಅವರಿಗೆ ಪಾಪ ಕೇಳ್ತೆ ಆಗ್ತಾ ಇಲ್ಲ ನನಗೆ, ಯಾರಾದರೂ ಒಬ್ರು ಬಂದು ನನಗೆ ಏನಾರು ಒಂದಕ್ಕೆ ಇದು ಮಾಡ್ಬೇಕಲ್ವಾ, ನೀವು ಮಾಡಿ ಅಂತ ಹೇಳ್ತಿದ್ದೀನಿ.
ಏನು ಮಾಡಕ್ ಆಗಲ್ಲ ಸರ್ ಅದು.
ಪಾಪ ರಿಷಬ್ ಅವರು ಇಂಟರ್ವ್ಯೂ ಹೋಗಿದ್ದಾರೆ, ಅವರು ಬೆಳಿಗ್ಗೆ 7:45ಗೇನೋ. ಅವರು ನನ್ನ ನೋಡಿಬಿಟ್ಟು ಮಾಡಿಬಿಟ್ಟು ನನ್ನ ಪಾಪ ನನ್ನ ಪಕ್ಕದಲ್ಲಿ ಕೂರಿಸ್ಬಿಟ್ಟು ಅಜನೀಶ್ ಅವ್ರು ನೋಡೋಕ್ಕಾಗ್ತಿಲ್ಲ ಮೇಡಮ್ ಬನ್ನಿ ಅಂತ ಬಾಬಿ ಅವರಿಗೆ ಫೋನ್ ಮಾಡಿಲ್ಲ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ ಇದು ಏನು ಯಾಕಿಷ್ಟು ಇದಾಗಿದೆ ಅಂತ. ಬಟ್ ಎಲ್ಲರೂ ಒಂದು ಎಲ್ಲರಿಗೂ ಟೈಮ್ ಮೂವಿ ರಿಲೀಸ್ ಇದೆಯಲ್ಲ, ಎಲ್ಲರಿಗೂ ಟೆನ್ಷನ್.
ಹ್ಮ್.
ನಾನು ಕೂತ್ಕೊಂಡೆ, ಬೆಳಿಗ್ಗೆ ಟಿಫನ್ ತಿಂದೆ, ಹೋದೆ, ಕೂತ್ಕೊಂಡೆ, ವರ್ಕ್ ಮಾಡಿದೆ. 9 ಆಯಿತು, 10 ಆಯಿತು, 11 ಆಯಿತು, 12 ಆಯಿತು, ಏನೂ ಆಗಲಿಲ್ಲ. 3 ಗಂಟೆ ಆಯಿತು, ಊಟ ಮುಗಿಸ್ದೆ. 4 ಗಂಟೆ, 5 ಗಂಟೆ, 6 ಗಂಟೆಗೆ ರಿಷಬ್ ಅವರು ಬಂದರು. ಅಜನ ಆಯಿತಾ ಶೆಟ್ರಿ, ನನಗೆ ಗೊತ್ತಿಲ್ಲ, ನನಗೇನು ಬರ್ತಾಯಿಲ್ಲ, ನಾನು ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ, ನನಗೆ ಒಂದು ಸ್ವಲ್ಪ ಟೈಮ್ ಕೊಡಿ, ನಾನೊಂದು ಸ್ವಲ್ಪ ಹೊತ್ತು ಮಲಗ್ತೀನಿ, ಮಲಗಿ ಎದ್ದು ಹೇಳ್ತೀನಿ ಅಂತ ನಾನು ಹೇಳಿದೆ. ಸೊ ನಾನು ಮಲಗಿಂತ ಮುಂಚೆ ಕೈ ಮುಗಿದು ಬೇಡ್ಕೊಂಡೆ ನಾನು, ಅಮ್ಮ ನಾನೇನಾದ್ರು ತಪ್ಪು ಮಾಡಿದ್ದೀನೋ ಗೊತ್ತಿಲ್ಲ, ನನಗೆ ಏನೂ ಹೊಳಿತಾ ಇಲ್ಲ, ನನಗೆ ನನ್ನ ಮ್ಯೂಸಿಕ್ ಏನು ಮಾಡಲಿ ನನಗೆ ಗೊತ್ತಾಗ್ತಾಯಿಲ್ಲ, ಮ್ಯೂಸಿಕ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಾಯಿಲ್ಲ, ನೀನೇನೋ ದಾರಿ ತೋರಿಸ್ಬೇಕು, ಗೊತ್ತೋ ಗೊತ್ತಿಲ್ಲದೇ ಏನೇ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸು, ನಾನು ಗೊತ್ತಾಗ್ತಿಲ್ಲ ಏನು ಮಾಡಬೇಕು ಅಂತ, ನೀನೇ ದಾರಿ ತೋರಿಸ್ಬೇಕು ಅಂತ ಹೇಳಿ ಕೈ ಮುಗಿದು ಬೇಡಿ ಮಲ್ಕೊಂಡೆ ನಾನು.
ಹೊಳಿತಾ ಇಲ್ಲ. ಹಾಂ.
ಮತ್ತು ಒಂದು 10:30 11 ಗಂಟೆಗೆ ಬಂದು ಮತ್ತೆ ಎಬ್ಬಿಸಿದ್ರು. ನಾನು ಹೇಳಿದೆ ಶೆಟ್ರೆ ಇನ್ನೊಂದು ಒಂದು 10 ನಿಮಿಷ ಅಂತ ಮಲ್ಕೊಂಡೆ. ಮತ್ತು 1 ಗಂಟೆಗೆ ಬಂದುಬಿಟ್ಟು ಅವರು ಅಸಿಸ್ಟೆಂಟ್ ಒಬ್ಬರು, ಸರ್ ಇದು ಹೇಳ್ತೀನಂತ, ಪಾಪ ಅವ್ನು ನಾನು ಮಲಗಿದ್ದು ನೋಡಿ ನನಗೆ ಎಬ್ಸೋಕ್ಕಾಗದೆ ಪಾಪ ಅವ್ರು ಹೋಗ್ಬಿಟ್ಟು ಪಾಪ ಮಲಗಿದ್ದಾರೆ ಅಂತ ಹೇಳಿದ್ರು. 3 ಗಂಟೆಗೆ ರಿಷಬ್ ಅವರು ಬಂದರು, ಅಜನ ಶುರು ಮಾಡೋಣ ಅಂದರೆ ಓಕೆ ಶೆಟ್ರೆ ಶುರು ಮಾಡೋಣ ಅಂತ ಎದ್ದೆ. ಆವಾಗಲೂ ನನಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಒಂದು 4 ಗಂಟೆ 4:30 ನಾನು ಹೇಳಿದೆ, ಶೆಟ್ರೆ ನೀವು ಬೇರೆ ರೀಲ್ಸ್ ನೋಡ್ತಾಯಿದ್ರೆ ನೋಡ್ತಾ ಇರ್ರಿ, ನಾನು ಇದೊಂದು ಮುಗಿಸ್ಬಿಡ್ತೀನಿ,
ಹಾಂ.
ಇದನ್ನು ಮುಗಿಸ್ತೀನಿ, ನೀವು ಮಲ್ಗಿ ಎದ್ದೇಳ್ಸಿ ರೆಡಿ ಇಟ್ಟಿರ್ತೀನಿ ಅಂತ ಹೇಳಿಬಿಟ್ಟು ನನಗೆ ನಾ ಸ್ವಲ್ಪ ಮೈಂಡ್ ಕ್ಲಿಯರ್ ಮಾಡ್ಕೊಬೇಕು ಅಂತ.
ಹೌದೌದು. ಹಾಂ.
ಸರಿ ಸರಿ ಸರಿ, ಅವ್ರಿಗೂ ಅರ್ಥ ಮಾಡ್ಕೊಂಡ್ರು ಪಾಪ.
ಹಾಂ.
ಅವ್ರು ನನಗೆ ಏನಾದ್ರು ಜ್ಯೂಸ್ ಬೇಕಾ ಅಂತ ಪಾಪ ಟೀ ತಂದು ಕೊಟ್ಟರು ನನಗೆ, ಅಜಣ ಟೀ ಕುಡೀರಿ ತಗೊಳ್ಳಿ ಅಂತ ಎಲ್ಲ.
ಹಾಂ. ಹಾಂ.
ಸರಿ ಕುಡಿದು ನಾನು ಆಚೆ ಹೋಗಿ ನಿಂತು ಯೋಚನೆ ಮಾಡ್ತಾಯಿದ್ದೀನಿ. 3:45, 4 ಗಂಟೆ, 4:30 ಏನೂ ನನಗೆ ಬರ್ತಾಯಿಲ್ಲ, ನನಗೆ ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ, ಪ್ಯಾನಿಕ್ ಮೋಡಲ್ಲಿದ್ದೀನಿ. ಅಷ್ಟೊತ್ತಿಗೆ ಯಾರಿಗೂ ಫೋನ್ ಮಾಡೋಕ್ಕಾಗಲ್ಲ, ಎಲ್ಲರೂ ಮಲಗಿರ್ತಾರೆ. ಒಂದು 4:45 ಅಷ್ಟೊತ್ತಿಗೆ ಒಂದು ಐಡಿಯಾ ಸ್ಟ್ರೈಕ್ ಆಯಿತು.
ಹ್ಮ್.
ಅದು ಹೆಂಗೆ ಎಲ್ಲಿಂದ ಹೆಂಗೆ ಬಂತು ಅಂದರೆ, ಆ ನಿದ್ದೆ ಎದ್ದು ಮಲಗಿದ್ದು ಆ ನಿದ್ದೆ ಎಲ್ಲ ಹೋಗಿ ಒಂದು ಆ ಮೈಂಡ್ ರೀಬೂಟ್ ಆಗೋ ಥರ ಸಡನ್ನಾಗೆ, ನೀವು ನಂಬಲ್ಲ ಸರ್, 5 ಗಂಟೆಗೆ ನಾನು ಬಂದು ಕೂತ್ಕೊಂಡೆ, 5:30ಗೆ ಹೋಲ್ ಆ ಪೋರ್ಷನ್ ಮ್ಯೂಸಿಕ್ ಮಾಡಿ ಮುಗಿಸಿತ್ತು ಹಾಫ್ an ಅವರಲ್ಲಿ.
Super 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 super.
ಅಲ್ಲಿ ಇನ್ನೂ ಆಗಿಲ್ಲ.
ಹಾಂ.
ಐದು ಅಂದರೆ ಸರ್ ಅರ್ಧ ಗಂಟೆಲಿ ಆ ಪೋರ್ಷನ್ ಮುಗಿಸೋದು ಅಂದರೆ ಅಷ್ಟು ದೊಡ್ಡ ವಿಚಾರ.
ಒಂದು ಸ್ಟ್ರೈಕ್ ಸಿಕ್ಬಿಡ್ತಲ್ಲ. ಹಾಂ.
It's very big thing.
ಹಾಂ.
ಅದು ಬಂದು ನಮ್ಮ ಶಕ್ತಿಗೆ ಮೀರಿದಂಥ ಒಂದು ವಿಚಾರ. ನಾನು ಒಂದು 5:45ಗೆ ಒಂದು ಬಂದು ಒಂದು ಕೈ ಹಿಂಗೆ ತಲೆ ಸವರತ್ತೆ ಈ ಥರ.
ಹಾಂ.
ನಾನು ಹಿಂಗೆ ನೋಡಿದ್ರೆ ಆ ಸ್ಟುಡಿಯೋ ಓನರ್ ಬಂದಿದ್ದರು.
ಹಾಂ.
ನಾನು ಏನಾದ್ರು ತಿಂದ್ಯಾ ಅಂದರು. ಆವಾಗ ನಂಗೆ ರಿಯಲೈಸ್ ಆಯಿತು, ನಿನ್ನೆ ಆನಿಯನ್ ಉತ್ತಪ್ಪಂ ತಿಂದಾಗಿಂದ ನಾನು ಏನೂ ತಿಂದಿಲ್ಲ, ಏನೂ ನೀರು ಕುಡ್ದಿಲ್ಲ ಅನ್ನೋದು.
ಹಾಂ. ಹಾಂ.
ಅವ್ರು ಬಂದು ಏನೋ ಒಂದು ಟೀ ಕುಡ್ದಿದ್ರಲ್ಲ, ಆ ಟೀ ನಾನು ಕುಡ್ದಿದ್ದೀನಿ ಅಷ್ಟೇ. ಅದನ್ನು ನಾನು ಕುಡ್ದೀನಿ, ನನಗೆ ಗೊತ್ತಿಲ್ಲ, I don't remember.
ಆವಾಗ ರಿಯಲೈಸ್ ಆಯ್ತು ನನಗೆ. ಆಮೇಲೆ ನಾನು ಹೋಗಿ ಕೂತ್ಕೊಂಡು 5:45ಗೆ ಅವ್ರ ಪಕ್ಕದಲ್ಲೇ ಆ ಸ್ಟುಡಿಯೋ ಒಂದು ಮನೆ, ಪಾಪ ಕೈ ಹಿಡ್ದು ಹಿಂಗೆ ಎಳ್ಕೊಂಡು ಕೂರಿಸ್ಕೊಂಡು ದೋಸೆ ಮಾಡ್ತಿದ್ದಾರೆ. 5:45ಗೆ ಒಬ್ಬರು ಬರೋದೇನು ಸ್ಟುಡಿಯೋ ಒಳಗಡೆ, ನೀನು ತಿಂದ್ಯಾ ಅಂತ ಪರ್ಟಿಕ್ಯುಲರ್ ಕೇಳೋದೇನು, ನಮ್ಮನ್ನು ಹೋಗಿ ಮನೆ ಕರ್ಕೊಂಡೋಗಿ, ಅಂದರೆ ಬಲವಂತವಾಗಿ ಹಿಂಗೆ ಹೇಳ್ಕೊಂಡು ಹೋಗ್ತೀವಲ್ಲ ಕೈ ಹಿಡ್ಕೊಂಡು, ಆ ಥರ ಹೇಳ್ಕೊಂಡು ಹೋಗಿ ದೋಸೆ 5:45ಗೆ ಒಬ್ಬರು ಮನೇಲಿ ದೋಸೆ ನಮಗೆ ಮಾಡ್ಕೊಡೋದೇನು, ತಿಂತ ತಿನ್ಬೇಕಾದ್ರೆ ನನಗೆ ರಿಯಲೈಸ್ ಆಗಿದ್ದು it is ಅಮ್ಮ ಮ್ಯೂಸಿಕ್ ಆಯ್ತಲ್ಲ, ಮಾಡಾಯ್ತಲ್ಲ, ಹೋಗಿ ತಿನ್ನು, ಹೋಗಿ ತಿನ್ನು, ರಿಲ್ಯಾಕ್ಸ್ ಆಗು ಅನ್ನೋ ನನಗೆ ನನ್ನ ಭಾವನೆ ಆ ಥರ.
ನಡಿ ತಿಂದಿದ್ದೋಗು ಅಂತ
ಸೊ ನನಗೆ ಕಣ್ಣೆಲ್ಲ ಒಂಥರ ಅಳು ಅಳು ಅಂದರೆ ಕಣ್ಣಲ್ಲಿ ನೀರು ಸಹಿತ ಬರದೇ ಇರೋಷ್ಟು ಒಂದು ಏನು ಹೇಳ್ತೀವಲ್ಲ, ಒಂದು ಝೋನಲ್ಲಿ ಹೋಗ್ಬಿಟ್ಟಿರ್ತೀವಿ ನಾವು ವರ್ಕ್ ಮಾಡ್ಬೇಕಾದ್ರೆ.
ಹೆಪ್ಪುಗಟ್ಟಿರುತ್ತೆ ಅಂತ ಅಂತಾರಲ್ಲ, ಹೆಮ್ಮರ ಮರಗಟ್ಟಿದೆ ಅಂತ ಅಂತಾರಲ್ಲ, ಆ ಥರದ ಪರಿಸ್ಥಿತಿ ಅದು.
ಹಾಂ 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 ಆ ಥರ. ಯಾ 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 ಇಲ್ಲ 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 ಅಲ್ಲ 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 ಆ ಒಂದು ಫೀಲ್, ಆ ಒಂದು ಇದು ನಮಗೆ ಆ ಮಟ್ಟಿಗೆ ನಮ್ಗೆ ತಲೆ ಒಳಗೆ ನಾವು ಅಷ್ಟು ಮಟ್ಟಿಗೆ ಇನ್ವಾಲ್ವ್ ಆಗಿರ್ತೀವಲ್ಲ ಸರ್, ನಮ್ಗೆ ಗೊತ್ತಾಗಲ್ಲ, ಆ ಒಂದು ಲೆವೆಲಿಗೆ ಹೋಗ್ಬಿಟ್ಟಿರುತ್ತೆ ನಮ್ಮ ಮೈಂಡ್ ಎಲ್ಲಾನು. ನಾನು ಮಾತ್ರ ಅಲ್ಲ, ನಾನಾದರೂ ಒಂದು 6 ಅವರ್ ನಿದ್ದೆ ಮಾಡ್ತೀನಿ. ರಿಷಬ್ ಇರಲ್ಲ ಅವರು ಅದೂ ಇಲ್ಲ 1 ಅವರ್ 2 ಅವರ್ಸು. ಯಾಕಂದರೆ ನಾನು ಮಾತ್ರ ಅಲ್ಲ, ಆ ಕಡೆ CG ನೋಡಬೇಕು, ಪಾಪ ಈ ಕಡೆ DOP ಇದ್ದಾರೆ, ಅವರು DI ನೋಡ್ಕೊಳ್ತಾ ಇದ್ದಾರೆ, ಒಬ್ಬೊಬ್ಬರು ಆ ಕಡೆ ಪ್ರೊಡ್ಯೂಸರು ವಿಜಯ್ ಸಾರು, ಚಲ್ವೆ ಸಾರು ಅವರೆಲ್ಲ ಬಂದು ಅಲ್ಲೇ ಇದ್ದಾರೆ. ಅವ್ರಿಗೆ ಔಟ್ಪುಟ್ ಬೇಕು, ನಾವು ಔಟ್ಪುಟ್ ಕೊಡಬೇಕು, ಅಟ್ the same time ತುಂಬ ಅದ್ಭುತವಾದ ಮ್ಯೂಸಿಕ್ ನಾವು ಮಾಡಬೇಕು. ಪರ್ಫಾರ್ಮೆನ್ಸ್ದು ಪ್ರೆಷರ್ ಇರುತ್ತಲ್ಲ ನಮಗೆ, ನಾವು ಕೊಡೋ ಮ್ಯೂಸಿಕ್ ಎಲ್ಲರಿಗೂ ಇಷ್ಟ ಆಗಬೇಕು. ಅದು ಲಾಸ್ಟಲ್ಲಿ ಆ 5 ಗಂಟೆಯಿಂದ ಇದು ಇವಾಗ ಏನು ಕೇಳ್ತೀರೋ ಮ್ಯೂಸಿಕ್, ಆ 5 to 5:30 ಆಗಿರೋಂಥ ಒಂದು ಮ್ಯೂಸಿಕ್, ಅದೊಂದು ಅದ್ಭುತವಾದ ಅನುಭವ.
ಭಾಳ ಅಂದರೆ ನನಗೆ ಈ ಕತೆ ಕೇಳಿ ಭಾಳ ಸಂತೋಷ ಆಯ್ತು ಸರ್.
ಅದೊಂದು ಹಾಂ ಸರ್.
ಅಂದರೆ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ತಂದೆಯವರು ಕನ್ನಡ ಸಿನಿಮಾನ ಆರಾಧಿಸ್ತಾರೆ, ಅವರ ಆರಾಧನೆ ನಿಮ್ಗೆ ಈ ದೊಡ್ಡ ಮಟ್ಟದ ಆಶೀರ್ವಾದ ಅಂತ ಅನ್ಸುತ್ತೆ.
ಹಾಂ ಹಾಂ ಹಾಂ
ಮತ್ತು ನೀವು ಒಂದು ಸಿನಿಮಾಗೆ ಹಾಕೊಂಡಿರೋ ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಅದನ್ನ ಜೀವನ ಮಾಡ್ತಾ ಇದ್ದಾರೆ ಅವರು.
ಹಾಂ
ಏನಪ್ಪ ನೀನು ಉಸಿರಾಡ್ತಿದ್ಯಾ, ಗಾಳಿ ಅಲ್ಲಪ್ಪ ನಾನು ಮಾಡ್ತಾ ಇರೋದು, ಉಸಿರಾಟ ಸಂಗೀತ ಕಣಪ್ಪ ಅನ್ನೋದು.
ಉಸಿರಾಟ ಅಲ್ಲ, ಅಂದರೆ ನಮಗೆ ಏನಕ್ಕೆ ಕೆಲವೊಂದ್ಸತಿ ಆ ಥರ ಆಗತ್ತೆ ಅಂದರೆ ಸರ್, ಒಂದು ಹೋಲ್ ಇಷ್ಟು ದೊಡ್ಡ ಸಿನಿಮಾ ಬಂದು ಹೋಲ್ ಪ್ರೊಡಕ್ಷನ್ ಅಷ್ಟು ದೊಡ್ಡ ಸಿನಿಮಾನ ರಿಲೀಸ್ ಮಾಡೋಕ್ಕೆ ಮಾಡ್ತಿದ್ದಾರೆ, ನಾವೊಂದು ಔಟ್ಪುಟ್ ಕೊಡಬೇಕು, ಒಬ್ಬೊಬ್ಬರು ಒಂದೊಂದು ಕಷ್ಟಪಡ್ತಿದ್ದಾರೆ. ಅಲ್ಲಿ ನಾನು ಒಂದು ನನ್ನ ಪೋರ್ಷನ್ನ ಎಲ್ಲರಿಗೂ ಮೀರಿಸಿ ನಾನು ಎಲ್ಲರಿಗಿಂತ ಚೆನ್ನಾಗಿ ನಂದು ಬರಬೇಕು ಅನ್ನೋದು ನಮ್ಮ ಒಂದು ಹೆಲ್ತಿ ಕಾಂಪಿಟೇಷನ್ ಇರುತ್ತಲ್ಲ, ಅದನ್ನು ಪರ್ಫಾರ್ಮೆನ್ಸ್ ಮಾಡಬೇಕು.
Correct correct correct.
ಅಲ್ಲಿ ಮೈಂಡಿಗೆ ಏನೂ ಬರದೇ ಇದ್ದಾಗ ನಮಗೆ ಒಂದು ದಿವಸ ನಾವು ಹೋಲ್ ಡೇ ನಾವು ಏನು ಮಾಡಬೇಕು, ಏನು ಬರ್ತಾಯಿಲ್ಲ, ಏನು ಹೊಳಿತಾ ಇಲ್ಲ ಅನ್ನೋದೊಂದು situation ಇರುತ್ತಲ್ಲ, ಓ ಮೈ ಗಾಡ್, ಅದನ್ನು ಹೆಂಗೆ ದಾಟ್ ಬಂದ್ವಿ ಅದು. ಈಗ ನಾವು ಯೋಚನೆ ಮಾಡಿದ್ರೆ ಅದೆಲ್ಲ ನಮಗೊಂದು ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ಅದು ನಮಗೆ. ಅಂದರೆ ನಮಗೇನು ಗೊತ್ತಾಯ್ತು, ನಾವು ತಿನ್ನಬೇಕು ಅನ್ನೋದು, ಊಟ ಮಾಡಬೇಕು, ನೀರು ಕುಡಿಬೇಕು ಅನ್ನೋದು ಅನ್ನಿಸ್ದೇನೆ ಹೋಲ್ ಡೇ ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಅಂತ ಯಾ ಅದು ಬೇರೆ, ಇದು ಅದೇನೋ ಹೇಳ್ತೀವಲ್ಲ, ಅದು ಬೇರೆ ಒಂದು ನೆಲೆ, ಆ ನೆಲೆಗೆ ಹೋಗಿರ್ತೀವಿ ನಾವು.
ಇಡೀ ದೇಹವೇ ಒಂದು ಯೋಚನೆ ಮಾಡ್ದಂಗೆ, ಮೆದ್ಲಲ್ಲ. Correct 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 ಅದೇ
ಸೊ ಅದು ಗೊತ್ತು, ಇವಾಗ ಯೋಚನೆ ಮಾಡಿದ್ರೆ ನನಗೆ ಆಹಾ ಎಷ್ಟು ಚೆನ್ನಾಗಿತ್ತು ಅದು ಅಂತ ಅನ್ಸುತ್ತೆ. ಬಟ್ ಆ ಮೂಮೆಂಟ್ ಅನುಭವಿಸ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಬಟ್ ಒಂದು ಆವಾಗ ನಮಗೆ ಯಾರೋ ಬಂದು ನಮ್ಮನ್ನು ಊಟ ಮಾಡ್ದ ಅಂತ ಪರ್ಟಿಕ್ಯುಲರ್ ಕ್ವಶನ್ ಕೇಳಿದೇನು, 5:45ಗೆ ಒಬ್ರು ಮನೆ ಕರ್ಕೊಂಡೋಗಿ ದೋಸೆ ಹಾಕಿ ಕೊಡ್ತಾರೆ, ನಾನು ದೋಸೆ ತಿಂತಾ ಇದ್ದೀನಿ. ಆವಾಗ ರಿಯಲೈಸ್ ಆಗುತ್ತೆ ಇದೆಲ್ಲ ಬಂದು ಅವ್ರಿಗೆ ಹೆಂಗೆ ಗೊತ್ತಿದೆ ನಾನು ತಿಂದಿದ್ದೀನೋ ಇಲ್ವೋ ಅನ್ನೋದು ಅವ್ರಿಗೆ ಹೆಂಗೆ ಗೊತ್ತಿದೆ.
ಕರೆಕ್ಟ್ ಕರೆಕ್ಟ್.
ಆಮೇಲೆ ಅನ್ಸುತ್ತೆ, ಓಕೆ ನೀನು ಮ್ಯೂಸಿಕ್ ಮಾಡಾಯ್ತಲ್ಲ, ನನಗೆ ನನ್ನ ಮನಸ್ಸಲ್ಲಿ ನನಗೆ ಒಂದು ವಾಯ್ಸ್ ಕೇಳಿದೆ, ನೀನು ಮ್ಯೂಸಿಕ್ ಮಾಡಾಯ್ತಲ್ಲ, ಈಗ ಹೋಗಿ ಊಟ ಮಾಡು, ರಿಲ್ಯಾಕ್ಸ್, ಚೆನ್ನಾಗಾಗಿದೆ ತಾನೆ, ಇದಕ್ಕೋಸ್ಕರನೇ ಇಷ್ಟೊತ್ತು ನೀನು ಈ ಮ್ಯೂಸಿಕ್ ಬರಬೇಕು ಅಂತಲೇ ನೀನು ಇಷ್ಟೊತ್ತು ನೀವು have to go through this ಅನ್ನೋ ಥರ ನನಗೊಂದು ಭಾವನೆ ನನ್ನ ಮನಸ್ಸಲ್ಲಿ.